ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಐದೂವರೆ ಆಗಿದೆ. ಎಲ್ಲರಿಗೂ ಕೂಡ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ತುಂಬಾ ಮಂಜಿದೆ ರೋಡಲ್ಲಿ, ಸಿಕ್ಕಾಬಟ್ಟೆ ಮಂಜು, ರೋಡೇ ಕಾಣ್ತಾನಿಲ್ಲ ಅಷ್ಟೊಂದು ಮಂಜು ಕೂಡ ಇತ್ತು. ಸಿಕ್ಕಾಪಟ್ಟೆ ಚಳಿ ಇದೆ. ಇದು ಇವಾಗ ನಮ್ಮಮ್ಮನ ಮನೆಗೆ ಬಂದ್ವಿ ಫ್ರೆಂಡ್ಸ್. ಟೂ ಅವರ್ಸ್ ಜರ್ನಿ ಆಗುತ್ತೆ. ಇಲ್ಲಿ ನಮ್ಮವ್ವ ನನ್ನನ್ನು
ಬಂದ ತಕ್ಷಣನೇ ದಡಪ. ಹಾಂ, ದಡಪನ ದೊಡಪ ಅಲ್ಲ ಐತೆ, ಬರುತ್ತೆ ಇರು. ದೊಡಪ ಇಲ್ಲಿ ದಡಪ ನನ್ನ ತಂಗಿ ಆಲ್ರೆಡಿ ತಿಂಡಿ ರೆಡಿ ಮಾಡ್ತಾ ಇದ್ದಾಳೆ. ಚಳಿ ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಚಳಿ, ಇಬ್ಬನಿ ಬೀಳ್ತಾ ಇತ್ತು. ಹ್ಞೂ, ಏನು ಹುಷಾರಾಗಿದೆಯಾ? ಅಯ್ಯೋ ಅಯ್ಯೋ ಅಯ್ಯೋ, ಮುದ್ದು ಮುದ್ದು ಮುದ್ದು. ಹೆಂಗೆ ನೋಡಿತಾ ಇದ್ದಾರೆ. ಅವ್ವ ಅವ್ವ, ಹುಷಾರಿಲ್ಲ ನಿಂಗ? ಏನಾಗಿದ್ದು? ಆ ಚಳಿ.
ಬರ್ತಾ ತಿಂಡಿ ತಿಂದಿರಲಿಲ್ಲ, ನಮ್ಮ ಬೆಳಗ್ಗೆನೇ ಬರ್ತೀವಿ ಅಂತ ಹೇಳಿದ್ವಲ್ಲ, ಅದಕ್ಕೆ ಇಲ್ಲೇ ತಿಂಡಿ ಮಾಡಿದರು. ದೋಸೆ ಮತ್ತು ಚಟ್ನಿ ಸಾಂಬಾರು ವಡೆ ಮಾಡಿದರು ಫ್ರೆಂಡ್ಸ್. ಅದಕ್ಕೆ ಬಂದು ಇಲ್ಲೇ ತಿಂಡಿ ತಿಂತಾ ಇದ್ದೀವಿ. ನಮ್ಮೂರಲ್ಲೂ ಕೂಡ ಒಂದು ಹಬ್ಬ ಇತ್ತು, ಕಂಡೈಗಳು ಬಂದಿದ್ವು.
ಫ್ರೆಂಡ್ಸ್, ಇವತ್ತು ನಮ್ಮಮ್ಮ ಮಟನ್ ಸಾಂಬಾರು ಮತ್ತು ಚಿಕನ್ ಮಾಡೋಕ್ಕೆ ಒಂದು ಕಡೆ ಕಬಾಬ್, ಒಂದು ಕಡೆ ಚಿಕನ್ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಮಕ್ಕಳಂತೂ ಪಾನಿಪುರಿ ಬೇಕಾ ಅಂತ ಆಟ ಆಡ್ತಾ ಇದ್ದಾರೆ ಇಬ್ಬರು ಕೂಡ.
ಹಾಂ, ಮಕ್ಕಳು ಏನು ಬೇಕು? ಏನು
ಅಲ್ಲಿ ಪಾನ್ಪುರಿ ಕೊಡ್ತಾರೆ.
ಪಾನಿಪುರಿ ಕೊಡ್ತೀರಾ? ಹಾಂ, ಸರಿ ಸರಿ, ಒಂದು ಪ್ಲೇಟ್ ಪಾನಿಪುರಿ ಕೊಡಿ ಮೇಡಮ್. ರೆಡಿಯಾಗಿದೆಯಾ? ಇಲ್ಲ.
ಅಮ್ಮನ ಮನೆಗೆ ಹೋದರೆ ನಾನು ನನ್ನ ತಂಗಿ ಮತ್ತು ಇಬ್ಬರು ಜೊತೆಲೇ ಹೋಗ್ತೀವಿ. ಅವತ್ತಂತೂ ಮೂರು ಜನಕ್ಕೂ ಫುಲ್ ಕೆಲಸ ಇರುತ್ತೆ. ಮಧ್ಯಾಹ್ನ ಬರೀ ನಾನ್ ವೆಜ್ ಅಡುಗೆನೇ ಇರೋದ್ರಿಂದ ಮೂರು ಜನಕ್ಕೂ ಕೆಲಸನೇ ಜಾಸ್ತಿ ಇರುತ್ತೆ. ಒಬ್ಬರು ಒಂದೊಂದು ಅಡುಗೆ ವಹಿಸ್ಕೊಂಡು ಕೆಲಸ ಮಾಡ್ಕೋತೀವಿ. ಅವಾಗ ಬೇಗ ಕೂಡ ಆಗುತ್ತೆ ಕೆಲಸ.
ನೋಡಿ, ಇವನು ಏನೋ ಬಾಳೆಹಣ್ಣು ಮಸಾಲ ಪುರಿ ಮಾಡ್ತೀನಿ ಅಂತ ಬಾಳೆಹಣ್ಣೆಲ್ಲ ಕಟ್ ಮಾಡ್ಕೊಂಡು ಕೂತಿದ್ದಾನೆ. ಇದು ಮಂಚೇನೋ ಏನೋ ನೋಡಿ, ಎಲ್ಲ ಹೇಗೆ ಮಾಡ್ಕೊಂಡಿದ್ದಾರೆ ನೋಡಿ. ನೋಡಿ ಎಷ್ಟು ನಗ್ತಾ ಇದ್ದಾಳೆ. ಅವ್ವ, ಏನು ಮಾಡ್ತಾ ಇದೀಯಾ?
ಅದು ಪಾನ್ಪುರಿ.
ಪಾನಿಪುರಿ ಮಾಡ್ತಿದೆಯಾ? ಓ, ಏನು ಪಾನಿಪುರಿ ಇದು? ಹಾಂ ಹಾಂ, ಏನದು?
ಇನ್ನೂ ಅಡುಗೆ ಆಗಿರಲಿಲ್ಲ, ಟೈಮ್ ಬೇರೆ ಆಗಿಬಿಟ್ಟಿತ್ತು, ಹನ್ನೆರಡು ಗಂಟೆ. ನಮ್ಮ ತಂದೆಯವರು ದೋಸೆನೇ ಮಾಡಿಸ್ಕೊಂಡು ತಿನ್ಕೊಂಡು ಇವಾಗ ಮೇಕೆಗಳು ಮೇಯ್ಸೋಕ್ಕೆ ಹೊರಡ್ತಾರೆ. ಬೇಗ ಊಟ ಮಾಡಿಕೊಂಡು ನಮ್ಮ ಅಜ್ಜಿನೂ ಕೂಡ ಬಂದು ಮಲಗಿದ್ರು.
ಫ್ರೆಂಡ್ಸ್, ಇವತ್ತು ಭತ್ತ ಎಲ್ಲ ಮಾರ್ತಾ ಇದ್ದೀವಿ. ತಾಟೆ ತಾಕಬೇಕು ಇವಾಗ, ಭತ್ತ ತಗೊಳಕ್ಕೆ ಬಂದಿದ್ದಾರೆ.
ಭತ್ತನ ಚೆಕ್ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆಯಾ ಇಲ್ವೋ ಅಂತ. ನೋಡಿ, ಇಷ್ಟು ಭತ್ತ ಇದೆ. ಇವಾಗೆಲ್ಲವೂ ಮಾರ್ತಾ ಇದ್ದೀವಿ. ನಮ್ಮ ತಂದೆಯವರು ಇವತ್ತು ಮಾರ್ತಾ ಇದ್ದಾರೆ ಭತ್ತ ಎಲ್ಲ. ಲಾರಿ ಬಂದು ನಿಂತಿದೆ, ಪಕ್ಕದ ಮನೆಯವ್ರದ್ದು ತೂಗ್ತಾ ಇದ್ದಾರೆ ಭತ್ತನೆಲ್ಲ. ನನ್ನ ಮಗ ತಾಟೆಲ್ಲ ಎಳೆದು ಕ್ಲೀನ್ ಮಾಡ್ತಾ ಇದ್ದಾನೆ. ತುಳಿಬಾರ್ದು ಬಾ ಮಂಗ, ತುಳಿಬಾರ್ದು ಭತ್ತ ಎಲ್ಲ ತುಳಿಬಾರ್ದು ಬಾವ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟವ ಹಾಕಿ.
ಅವ
ಸ್ವಲ್ಪ ಸ್ವಲ್ಪ
ಫ್ರೆಂಡ್ಸ್, ಮಧ್ಯಾಹ್ನ ಅಡುಗೆ ಎಲ್ಲ ಮುಗೀತು. ಈಗ ಮುದ್ದೆಗಿಟ್ಟಿದ್ದೀವಿ, ಒಂದು ಕಡೆ ಬಿರಿಯಾನಿ ಆಗಿದೆ, ಇನ್ನೊಂದು ಕಡೆ ಕಬಾಬ್ ಸುಡ್ತಾ ಇದ್ದೀವಿ. ಇವಾಗ ಚಿಕನ್ ಸಾಂಬಾರು ಕೂಡ ಆಗಿದೆ. ಇದು ಮಟನ್ ಲಿವರ್ ಫ್ರೈ ಮಾಡಿದ್ದೀವಿ. ಎಲ್ಲ ಅಡುಗೆ ಆಯಿತು. ಕೊನೆಯಲ್ಲಿ ಕಬಾಬ್ ಒಂದು ಮಾಡ್ಕೋಬೇಕು ಫ್ರೆಂಡ್ಸ್, ಮುಗೀತು. ಇಷ್ಟು ಉಳ್ಕೊಂಡಿದೆ ಇಷ್ಟೇ. ಇವಾಗ ತಿಂಗಳಲ್ಲಿ ಮೂರು ಸರಿ ಅಡ್ಮಿಟ್ ಆಗಿದ್ದಾರೆ, ಒಂದೊಂದು ವಾರ ಅಂತ ನಮ್ಮ ಮನೆಗೆ ಬಂದಿದ್ದಾರೆ. ಅವರ ಯಜಮಾನ್ರವರು ನೈಟು ಮಲಗಿರೇಕರ್ ಬೆಡ್ಶೀಟ್ ಒದಿಸ್ತಿದ್ದಾರೆ. ತುಂಬ ಪ್ರೀತಿಯಿಂದ ನೋಡ್ಕೊತಾ ಇದ್ದಾರಂತೆ ಇವಾಗ ನಮ್ಮ ಅಜ್ಜಿನ ನಮ್ಮ ತಾತ ಅವರು. ಅದಕ್ಕೆ ಖುಷಿಯಾಗಿದ್ದಾರೆ ನೋಡಿ.
ನಮ್ಮ ಅಜ್ಜಿಯವರು ಮಧ್ಯಾಹ್ನ ಊಟ ಮಾಡಿ ಅಂದರೆ ನನಗೆ ಬಿರಿಯಾನಿ ಬೇಡ ಅಂತ ಹೇಳಿದ್ರು. ಅದಕ್ಕೆ ದೋಸೆ ಹಾಕಿ ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ಹಾಗೆ ನಮ್ಮ ಅಜ್ಜಿಯವ್ರದ್ದು ಊಟ ಆದಮೇಲೆ ನಾನು, ನಮ್ಮಮ್ಮ ಮತ್ತು ನನ್ನ ತಂಗಿ ಕೂಡ ನಾವು ಮಧ್ಯಾಹ್ನ ಊಟಕ್ಕೆ ಎಲ್ಲರೂ ಕೂಡ ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡಿದ್ವಿ.
ಮುಗಿಸ್ಕೊಂಡು ನಮ್ಮ ತೋಟಕ್ಕೆ ಬಂದಿದ್ದೀವಿ. ಈರುಳ್ಳಿ ಹಾಕ್ಸಿದ್ದೀವಿ ನೋಡಿ. ಹ್ಞೂ ಏಯ್, ಇಲ್ಲೇನು ಅಷ್ಟೊಂದು ಕಳೆ ಬಂದಿಲ್ಲ. ಅದೇ ಇಲ್ಲಿ ನೋಡಿ ಎಷ್ಟೊಂದು ಕಳೆ ಬಂದಿದೆ. ಹ್ಞೂ, ಕಳೆ ಇಲ್ಲ ಅಂದ್ಕೊಂಡಿದ್ದೆ, ಕೊನರ ಜಾಸ್ತಿ ಅಂದ್ಬಿಟ್ಟಿದೆ. ಚಾನಲ್ಲಿ ನೀರು ಕಡಿಮೆ ಆಗಿಬಿಟ್ಟಿದೆ ಈ ಸರಿ. ನೋಡಿ, ಎಲ್ಲ ಕ್ಲೀನ್ ಮಾಡಿಸಿದ್ದೀವಿ, ಇವಾಗ ಚೆನ್ನಾಗಿದೆ ಫುಲ್ಲು. ಒಂದು ಎಕ್ರೆಗೂ ನಾವು ಈರುಳ್ಳಿ ಹಾಕ್ಸ್ಬಿಟ್ಟಿದ್ದೀವಿ. ಇದೊಂದು ಒಲೆ ನಮ್ಮನೆ ಹತ್ರಕ್ಕೇ ಇದೆ ತುಂಬಾ, ಇನ್ನೊಂದು ದೂರ. ಕರ್ಬೇವಿನ ಸೊಪ್ಪು ಕಿತ್ಕೋಬೇಕು ಅಂದ್ಕೊಂಡೇ ಬಂದಿದ್ದೀವಿ.
ಹಾಗೇನೆ ಸ್ವಲ್ಪ ಎಳ್ನೀರು ಕಿತ್ಕೋಬೇಕು, ಅದಕ್ಕೆ ತೋಟಕ್ಕೆ ಬಂದಿದ್ದೀವಿ.
ಏನು ಕರ್ಮಂದು ಎಲ್ಲ ಕಿತ್ತಾಕ್ಬಿಟ್ಟವಳೆ ಅಕ್ಕ.
ನಮ್ಮ ತಾಯಿನೂ ಅಲ್ಲಿ ಬರ್ತಾ ಇದ್ದಾರೆ. ಹ್ಞೂ ಹ್ಞೂ ಎಲ್ಲ ಹೂವಿನ ಗಿಡಗಳು ಹಾಕಿದ್ವಿ, ಎಲ್ಲ ಮರಗಳೆಲ್ಲ ತಿನ್ಕೊಬಿಟ್ಟಿವೆ ಬಂದು.
ಸಣ್ಣ ಸಣ್ಣ ಕರ್ಬೇವಿನ ತೋಟ ಐತಲ್ಲ ಅವು. ಅದ ನೋಡಿಲ್ಲ ಅವ ಕಿತ್ಕೊಂಡೆ.
ಕಿತ್ಕೊಡು, ಒಂದು ಕವರ್ ಮಣ್ಣು ತುಂಬ್ಕೊಂಡು ನೆಟ್ಕೋಬೇಕಾಯ್ತು.
ಒಣಗೋಯ್ತಾ?
ಫ್ರೆಂಡ್ಸ್, ನಾನು ನನ್ನ ತಂಗಿ ಮತ್ತು ನಮ್ಮಮ್ಮ ಮೂರು ಜನ ಕೂಡ ಊಟ ಮುಗಿಸ್ಕೊಂಡು ತೋಟಕ್ಕೆ ಬಂದ್ವಿ. ಇಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದೀವಿ, ಆಮೇಲೆ ಮನೆಗೆ ಹೋದ್ರಾಯಿತು ಅಂತ. ಸ್ವಲ್ಪ ತೋಟದಲ್ಲಿ ಮಾತು ಕೂತ್ಕೊಂಡು ಮಾತಾಡಿಬಿಟ್ಟು ಇವಾಗ ಮತ್ತೆ ಮನೆಗೆ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್.
ಪುನಃ ಅದೇ ಅಂತ ಮೆಚ್ಕೊಂಡು
ಹೆಸರೆಲ್ಲ ಕ್ಲೀನ್ ಮಾಡಿದ್ದೀವಿ ತೋಟನೆಲ್ಲ ಚೆನ್ನಾಗಿ. ಸುಮ್ಮನೆ ಅಳಬೇಡ
ಮಟನ್
ಅವ, ಬಾಯವ
ನಡಿಲೈತೆ, ಬಾಯ್ ಮಾಡ್ಬಿಡು.
ಬಾಮ, ಅವಳಿಗೆ ಹುಷಾರಿಲ್ಲ.
ಕೀಲಿ.
ಫ್ರೆಂಡ್ಸ್, ಇವಾಗ ಹೊರಡ್ತಾ ಇದ್ದೀನಿ. ನಾನು ನನ್ನ ತಂಗಿ ಮತ್ತು ಮಕ್ಕಳು ಕರ್ಕೊಳ್ಳೋಣ ಅಂತ ಬಂದೆ. ಮಗುಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್.